ಕರ್ನಾಟಕ ರಕ್ಷಣಾ ವೇದಿಕೆ ಕನ್ನಡ ಸೇನೆ ತುಮಕೂರಲ್ಲಿ ಇವತ್ತು ಕಾರ್ಮಿಕ ಘಟಕ ರಾಜ್ಯ ಉಪಾಧ್ಯಕ್ಷರು, ತುಮಕೂರು ಜಿಲ್ಲಾ ಕಾರ್ಮಿಕ ಘಟಕದ ಅಧ್ಯಕ್ಷರು, ಹಾಗೆ ಕಾರ್ಮಿಕ ಘಟಕ ತುಮಕೂರು ಜಿಲ್ಲಾ ಉಪಾಧ್ಯಕ್ಷರು, ಹಾಗೆ ಯುವ ಘಟಕ ಜಿಲ್ಲಾಧ್ಯಕ್ಷರನ್ನ ಇವತ್ತು ನಾವು ಕೇಂದ್ರ ಕಚೇರಿಯಲ್ಲಿ ಆಯ್ಕೆ ಮಾಡಿರ್ತೀವಿ. ಇವರು ಇನ್ನು ಮುಂದೆ ನೆಲ, ಜಲ, ಭಾಷೆ, ನಾಡು, ನುಡಿಗೋಸ್ಕರ ಇನ್ನು ಹೆಚ್ಚಿನ ರೀತಿಯಲ್ಲಿ ಹೋರಾಡಲಿ ಅಂತೇಳಿ ತಾಯಿ ಭುವನೇಶ್ವರಿ ಇವರಿಗೆಲ್ಲ ಶಕ್ತಿ ಕೊಡ್ಲಿ ಅಂತ ನಾವು ಕೇಳ್ಕೊಂತೀವಿ. ಹಾಗೆ ಇನ್ನು ಮುಂದೆ ಯಾವುದೇ ಒಂದು ತೊಂದರೆ ನಮ್ಮ ಕಾರ್ಮಿಕ ಘಟಕ ಇರ್ಬೋದು, ಪ್ರತಿ ಒಂದು ಘಟಕಗಳಲ್ಲಿ ತೊಂದರೆ ಆದಂತ ಸಮಯ ಬಂದಾಗ ನಾವೆಲ್ಲ ಹೋರಾಟಕ್ಕೆ ಮುಂದಿರ್ತೀವಿ. ಎಲ್ರಿಗೂ ಶುಭವಾಗಲಿ. ಜೈ ಭುವನೇಶ್ವರಿ. ಅರುಣ್ ಕುಮಾರ್ ಎನ್, ರಾಜ್ಯಾಧ್ಯಕ್ಷರು, ಕರ್ನಾಟಕ ರಕ್ಷಣಾ ವೇದಿಕೆ ಕನ್ನಡ ಸೇನೆ.
ನಮಸ್ತೆ. ಕರ್ನಾಟಕ ರಕ್ಷಣಾ ವೇದಿಕೆ ಕನ್ನಡ ಸೇನೆ ಅರುಣ್ ಕುಮಾರ್, ರಾಜ್ಯಾಧ್ಯಕ್ಷರಾದಂತಹ ಅರುಣ್ ಕುಮಾರ್ ಅವರ ನೇತೃತ್ವದಲ್ಲಿ ಇವತ್ತು ನಾನು ತುಮಕೂರು ಜಿಲ್ಲಾ ಉಪಾಧ್ಯಕ್ಷ ಆಗಿರ್ತಕ್ಕಂಥ ಸುರೇಶ್ ಮಾತಾಡ್ತಾ ಇದ್ದೀನಿ. ಏನು ಇವತ್ತು ಜಿಲ್ಲಾ ವತಿಯಿಂದ ಏನು ನಮ್ಮ ಪದಾಧಿಕಾರಿಗಳನ್ನ ಆಯ್ಕೆ ಮಾಡಿದ್ದೇವೆ. ಪದಾಧಿಕಾರಿಗಳು ಯುವ ಘಟಕ, ರಾಜ್ಯ ಘಟಕ ಹಾಗೂ ನಗರ ಘಟಕದಲ್ಲಿ ಎಲ್ಲರನ್ನು ಆಯ್ಕೆ ಮಾಡಿದ್ದೀವಿ. ಅವ್ರನ್ನೆಲ್ಲ ನಾವು ಶುಭ ಕೊಡ್ತಾ ಇದೀವಿ. ಏನು ನಾಡು, ನುಡಿ, ಜಲ, ವಿದ್ಯಾ, ಬುದ್ಧಿಗೋಸ್ಕರ ಎಲ್ಲ ಹೋರಾಟ ಮಾಡ್ತೀವಿ ಅಂತಕ್ಕಂಥ ಮಾತುಗಳನ್ನ ಹೇಳ್ತಾ ಇವತ್ತು ತಾಯಿ ಭುವನೇಶ್ವರಿಯ ಗೋಸ್ಕರ ನಾವು ಹೋರಾಟ ಮಾಡ್ತೀವಿ, ಬದ್ಧರಿದ್ದೀವಿ ಎಂಬುದಾಗಿ ಇವತ್ತು ನಾನು ಎರಡು ಮಾತುಗಳನ್ನ ಆಡ್ತಾ ಇದ್ದೀನಿ. ಜೈ ಕರ್ನಾಟಕ, ಜೈ ಭುವನೇಶ್ವರಿ, ಜೈ ಕನ್ನಡ.